ಹಾಕ್ಲಕಿನ ಒಯ್ಯಿ, ನಡಿ, ಕರ್ಕೊಂಡ್ ನಡಿ ಆಕಿನ ಹೊರಕ. ಯಪ್ಪ ಬಿಡಪ್ಪ, ಬಿಡು, ಅವನ್ ಕೂದ್ಲನ ಯಾಕೆ ಹಂಗ್ ಮಾಡ್ತೀನಿ ನೀನು? ಬಿಡು. ಬಿಡ್ರಿ, ಕೂದ್ಲ ಬಿಡ್ರಿ, ತಪ್ಪಾತ್ ಬಿಡ್ರಿ. ಎದ್ರ ಮಾತಾಡಬಾರ್ದಿತ್ತು, ಮಾತಾಡೀನಿ, ಬಿಟ್ಬಿಡ್ರಿ. ನನ್ನ ಮಕ್ಕಳ ಗತಿ ನಾನು ಯೋಚನೆ ಮಾಡ್ಬೇಕಿತ್ತು. ಎರಡು ಹೆಣ್ಮಕ್ಳು ಕಟ್ಕೊಂಡ್ ನಾ ಏನ್ ಮಾಡ್ಲಿ? ಹೊರಗೆ ಹಾಕ್ಬೇಡ್ರಿ ಅತ್ತಿಯರ, ನಿಮ್ ಕಾಲಿಗೆ ಬೀಳ್ತೀನಿ.
ಯಪ್ಪ ಬಿಡು, ಅವನ್ ಕೂದ್ಲ ಬಿಡಪ್ಪ.
ಯವ್ವ, ಬಾಬೆ, ನಾವ್ ಹೋಗಂಬ. ಇವ್ರ ಹತ್ರ ಒಡಿಸ್ಕೊಂಡು ಬಡಿಸ್ಕೊಂಡು ಇವ್ರ ಮನಿ ಚಾಕ್ರಿ ಮಾಡ್ತೇವ್ ನಾವು. ಅತ್ತಿಯರಂತ್ರು ಇತ್ತಂಗ್ ಕಡ್ಡಿ ತೆಗೆದು ಇತ್ತ ಹಾಕುದಿಲ್ಲ, ಆದ್ರೂನು ನಮಗ ನರಕ ತೋರಿಸ್ತಾರ ದಿನ. ಹೋಗುಂಬಾ, ಹೆಂಗ ಮಾಡ್ಕೊಳಣ ನಾವು. ಕಳಸಣ್ಣ, ಕಳಸ ಅವ್ರ ತವ್ರ ಮನೆಗೆ. ಅಂದ್ರ ಅಲ್ಲೋಗ್ 4 ದಿನ ಇದ್ಲಂದ್ರ ಎಲ್ಲ ಬುದ್ಧಿ ಠಿಕಾಣಿಗೆ ಬರ್ತೈತಿ. ಇಲ್ಲಿ ಕುತ್ಕೊಂಡು ತಂದ ರಾಜ್ಯಭಾರ ಮಾಡ್ಯಾಳ. ತಾನಿಲ್ಲಂದ್ರ ಈ ಮನೆಗೆ ಏನು ಹುಲ್ ಕಟ್ಟಿನೂ ಒಳಗಡಲ್ಲ ಅನ್ನಂಗ ನಾಟಕ ಮಾಡ್ತಾಳ. ಕಳ್ಸಣ್ಣ, ಸಾಕ. ಶಾಣರದ್ರಳವ. ನಾಳೆ ಬೆಳಗಾದ್ರ ಹರಿದ್ರ ನಿಮ್ದು ಮದುವೆ ಐತಿ. ಅವ್ರು ಅಷ್ಟ್ರನ್ನು ಹೊರಗೆ ಹಾಕಿ ಏನ್ ಮಾಡ್ಬೇಕಂತ ಮಾಡ್ರಿ? ಆ ಅಯ್ಯಯ್ಯಯ್ಯ, ಪದ್ಮಿ, ನೀ ಯಾಕೆ ಬಂದ್ಲೆ ನಮ್ಮ ಮನೆಯಾಕ? ಆ ಯಾರ್ ಕೊಟ್ರು ನಿನಗ? ಯಾರ್ ಕೊಟ್ರು ನಿನಗ? ಅಷ್ಟಕ್ಕೊಂದ್ ನಿನಗ ಸಲಿಗಿನ ಯಾರ್ ಕೊಟ್ರ? ಅದೇನ ಅಂತಾರಲ್ಲ, ಸಲಿಗೆ ಕೊಟ್ಟ ನಾಯಿ ಏನ ಮೂಸ್ ಹೊಡಿತಂತ. ಇಲ್ಲಡ ಮತ್ತ ಕಪ್ಪಾಳ ಗಡ್ಡಿಗೆ ಹೊಡೆದೆ ನಾನು. ನಡಿ ಹೊರಗ. ನಿನ್ ಯಾವ್ನ್ಲೆ ಕರ್ದವ ನಮ್ಮ ನಿಮ್ಮ ವಿಷಯಕ್ಕ? ಎತ್ತಿ, ಯಾರು ಕರ್ದಿಲ್ಲ ಅನ್ನ, ನಾನ ಬಂದಿದ್ದೆ. ನಿನ್ನ ಮಗಂದು ಒಂದಲ್ಲ ಎರಡಲ್ಲ ಪುರಾಣನ ಹೇಳಕ ಬಂದಿದ್ದೆ ನಾನು. ಆದ್ರೆ ಇಲ್ಲಿ ನಡೆಯಕತ್ತಿರೋದ ಬ್ಯಾರೆ. ಲಕ್ಷ್ಮಿ ನೋಡು, ಈಗ ನೀನು ನಿನ್ ಹೆಣ್ಮಕ್ಳ ಗತಿ ಏನು? ನಾಳೆ ಮದ್ವಿ ಮುಂಜಿ ಮಾಡಾರ ಯಾರು? ಎರಡು ಹೆಣ್ಮಕ್ಳು ಕಟ್ಕೊಂಡು ಹ್ಯಾಗ ಸಂಸಾರ ಮಾಡ್ಬೇಕು, ಹ್ಯಾಗ ಜೀವನ ನಡೆಸ್ಬೇಕಂತ ನೀನು ಚಿಂತೆ ಆಗಿ ನೀನು ಬಿಟ್ಟು ಬರಕ್ ಒಲ್ಲೆಗಿದ್ದಿ. ಹೇಳ್ತೀನಿ ಕೇಳು, ಅವ್ರಾಗೆ ನಿನ್ನ ಹೊರಗೆ ಹಾಕಕತ್ತಾರ. ವಾಪಸ್ ಅವರ ನಿನ್ನನ್ನು ಕರ್ಕೊಂಡು ಹೋಗೋವರೆಗೂ ನೀನು ವಾಪಸ್ ಈ ಮನೆಗೆ ಕಾಲಿಡ್ಬೇಡವ. ಹೇಳೋದ್ ಕೇಳು. ಎಲ್ಲ ನಿನ್ನ ಜೀವನನ ಹಾಳು ಮಾಡಿಟ್ಟಳ ಈಕಿ ಮುದುಕಿ. ನನ್ನ ಜೀವನನ ಹಾಳಾಗೈತ್ ನೋಡೀಗ. ನೀನ್ ನಂಬ್ತೀಯ ಇಲ್ಲವಾ? ಇವತ್ತು ನಿನ್ ಮುಂದೆ ನಾ ಒಂದ್ ನಿಜ ಹೇಳಬೇಕು. ಯಾವನ್ ಯಾವನ್ ಕರ್ದಾವ ಇಲ್ಲಿ ನಿನ್ನ ಮಾತಾಡಕ? ಯಾರು ಕರ್ದಿಲ್ಲ, ನಾನ ಬಂದೀನಿ. ಇವತ್ ನಾನ ಮಾತಾಡ್ಬೇಕಂತಂದ್ ರೊಚ್ಚಿಗೆದ್ದ ಬಂದೀನಿ. ನನ್ನನ್ನು ಮೋಸ ಮಾಡಿ ಮಕ್ಕಳಾಗಲ್ಲ ಅಂತ ಹೇಳಿ ಮೋಸ ಮಾಡಿ ಹೊರಗೆ ಹಾಕಿದ್ರಲ್ಲ. ಒಂದಿನಾನು ಗಂಡನ ಜೊತೆ ನಗ್ನಗ್ತಾ ಇರಕ್ ಬಿಡ್ಲಿಲ್ಲ, ಒಂದಿನಕ್ಕೂ ಕುತ್ಕೊಳಕ್ ಬಿಡ್ಲಿಲ್ಲ, ನಿಂತ್ಕೊಳಕ್ ಬಿಡ್ಲಿಲ್ಲ. ಮಕ್ಕಳಾಗಂದ್ರ ಎಲ್ಲಿಂದ ಆಗ್ತಿದ್ವು ಅವು? ನನ್ನನ್ನ ಹೊರಗೆ ಹಾಕಿ ಇನ್ನೊಂದು ಮದುವೆ ಮಾಡಿದ್ರಿ. ಹಾಳಾಗ್ ಹೋಗ್ಲಿ, ಹೊರಗೆ ಹಾಕ್ಯಾರಲ್ಲ ಅಂತ ನನ್ನ ಪಾಡಿಗೆ ನಾ ಜೀವನ ಮಾಡ್ಕೊಂಡು ಹೊಂಟೀನಿ. ಕೇಳು, ನಿನ್ ಮಗ ಏನ್ ಮಾಡ್ತಾನ ಕೇಳು.
ಏಯ್ ಪದ್ಮ, ಇಲ್ಯಾಕ್ ಬಂದಿ ನೀನು? ನಿನ್ಗೆ ಹೇಳಿದ್ನಿಲ್ಲ ನಾನು ನಮ್ಮ ಮನೆ ಕಡೆ ಬರ್ಬೇಡ ಅಂತಂದು? ಮತ್ತ್ಯಾಕ್ ಬಂದಿ ನೀನು? ಆ?
ಏನ್ಲಾ ಅದು? ಮತ್ ಈಗಿಷ್ಟು ರಾಜಾರೋಷವಾಗಿ ಬಂದು ನಮ್ಮ ಮನೆ ಮುಂದೆ ನಿಂತಾಳ ಅಂದ್ರ ಮತ್ ನಿಂದು ಏನ ಇದ್ರ ಕೈವಾಡ ಇದ್ದಂಗೈತಿ. ಏನ್ಲಾ ಸೀನಾ? ಕೈವಾಡ ಇರೋದಕ್ಕನ ನಾನೀಗ ಬಸರದೀನಿ. ಯಾಕೆ ಆ ನಿದ್ದೆಗಣಗೆ ಎದ್ದು ಬಂದೇನ? ಏನ ಹಲ್ಲು ಉದುರ್ಸ್ಲೇನ? ಎಲ್ಲ ಮರ್ತಿ ಅನ್ಸುತ್ತ. ಇಲ್ಲಡಿ ಇಲ್ಲಿ, ಉರಿಯಾಕ ಒಳ್ಳೆ ತಗೊಂಬಂದ್ ಬಾಯಾಗ ಇಡ್ತೀನಿ ನಿನಗ, ಚಾಪ್ ಚಪ್ಲಿಲ್ ಹೊಡಿತೀನಿ. ಯಾವಂದ ಕಳ್ಳ ಬಸರಿಗೆ ನನ್ನ ಮಗನ ಹೆಸರು ಹೇಳಕ್ ಬಂದಿ ನೀನ ಬೊಸುಡಿ?
ಯಾವಂದಲ್ವಾ ಅತ್ತಿ, ನಿನ್ನ ಮಗಂದ ಕೇಳು, ಹೌದಾ ಅಲ್ಲ ಅಂತ ಹೇಳಿ. ಅದಕ್ಕೆ ಸಾಕ್ಷಿನೂ ಕೊಳ್ಳೇನ ನೋಡು. ನಿನ್ನ ಮಗಂದ ಬೆಳ್ಳಿ ಉಡ್ದಾರ್ದಾಗ ಹಲ್ಕಡ್ಡಿತ್ತಲ್ಲ, ಐತನ್ ನೋಡು, ಕೇಳು.
ಏ, ಏನಾರ ಸುಳ್ಳು ಸುಟ್ಟಂತ ಹೇಳ್ಬೇಡ ನೀನು. ಪದ್ಮ, ನಡಿ, ಹೊರ ನಡಿ. ನಾನೆಲ್ಲ ಬಂದು ಮನೆ ಹತ್ರ ಬಂದು ಮಾತಾಡ್ತೀನಿ. ಇದೀಗ ನಮ್ಮನೆ ವಿಚಾರ, ನೀವು ಹೋಗು.
ನೀ ಮೊದ್ಲು ಲಕ್ಷ್ಮಿ ಹೂ ಕೂದ್ಲ ಬಿಡು. ಆಕಿನ ಹೊರಗೆ ಹಾಕಿದೆ ಅಂತ ನೋಡು, ಬಗ್ಗಿನ ಹರಿಯೋದಿಲ್ಲ, ಕೂದ್ಲ ಬಿಡು. ಅತ್ತನಿಸ್ಕೊಂಡ್ರೆ ಮುದಿಗೊಡ್ಡು ನಿನಗ ನಿನ್ನ ಮಕ್ಕಳಿಗೆ ಮೋಸ ಮಾಡಕ್ ಹೊಂಟಾಳ. ತಪ್ಪಾತಂತ ನೀನೇನು ನಿನ್ನ ಗಂಡನ್ನು ಕೇಳೋದ್ ಬೇಕಾಗಿಲ್ಲ, ನಿಮ್ಮ ಅತ್ತಿನೂ ಕೇಳೋದ್ ಬೇಕಾಗಿಲ್ಲ. ಲೇ ಲೇ, ಏನ್ ಬೊಗಳಕತ್ತಿ ನೀನು? ಸೀನಾ ಏನ್ ಹೇಳಕತ್ತಾಳ? ಅಕ್ಕಿ ಹೊಟ್ಟೆಗ್ ನೀನು ಕೂಸ. ಏನ್ ಹೇಳಿದ್ನ್ಯಾ ನಿನಗ? ಅಕ್ಕಿ ಮನೆ ಕಡೆ ತಲಿ ಹಾಕಿನೂ ಮಲಗ್ ಬೇಡಂದಿದ್ನಲ್ಲ. ಊರಾಗಿರೋ ಹೆಂಗಸರು ಸಾಲದಂತ ಮತ್ತೆ ಈಕಿ ಸಹವಾಸನ ಮಾಡಿ ಏನು? ಆ ಯಾ ಹೆಂಗಸರನ್ನ ಬಿಡೋದಿಲ್ಲ ನೀನು? ನಾಚಿಗೇಡಿ, ನಿಮ್ಮ ಅಪ್ಪನ ಹೀಗ ಇದ್ದ, ನೀನು ಹೀಗ ಅದಿಯಲ್ಲ. ನೀನ ನಿನ್ನ ನಿನ್ನ ಚಂದ ಮಾಡಿ.
ಪದ್ಮ, ನಿನಗೇನ್ ಹೇಳಿದ್ ನಾನು? ಏನ್ ಮಾಡಕತ್ತಿ ನೀನು?
ನನಗೆ ಗೊತ್ತೈತಲೇ ಬಗ್ಗು, ಊರ್ ಬಗ್ಗು, ನನ್ನ ಮಗಂದಲ್ಲದು ಕೂಸು. ನೀನ್ ಹೊಟ್ಟೆ ಯಾರಿಗೆ ತುಂಬಿಸ್ಕೊಂಬಂದೇನ ನನ್ನ ಮಗನ ಹೆಸರು ಹೇಳ್ತೀನಲ್ಲೇ ಹಳೆ ಬಿಡಾಡಿ. ಬೇಡ ಮುದುಕಿ, ಈಗ ಹೇಳಿ ನಾನೀಗ ಹಲಕಡ್ಡಿ ಎಲ್ಲೈತಂತ ಕೇಳಂತ ಹೇಳಿನಿ. ಮತ್ತಿನ್ನ ನಮ್ಮ ಮನೆ ಹಂತಕ್ ಬಂದಾಗ ನೋಡ್ರಿ ಓಸುರು ಕರ್ಕೊಂಬಂದ್ ಮನೆ ಹತ್ರ ನಿಂದಿರ್ಸ್ಬೇಕಾಗತ್ತ. ನೀನೇನಾರ ನನ್ನ ಚರಿತ್ರೆ ಬಗ್ಗೆ ಏನಾರ ನೀನ ಕಪ್ ಚಿಕ್ಕಿ ಹಚ್ಚಕ್ ಬಂದಿ, ನಿನ್ನ ನಿನ್ನ ಮಗನು ಕೂಡ ಕುತ್ತಿಗೆ ಹೆಚ್ಚಿಗೆ ನಾನ ಒಗೆದು ಬಿಡ್ತೇನೆ. ಹುಡುಗಾಟ ವಿಷಯ ಇವ್ರ ಹುಡುಗಾಟ. ನಡಿ ನೀನು, ನಡಿ ನೀನು ನಡಿ. ಯಾ ಬೋಸುಡಾರ ನಮ್ಮ ಮನ್ಯಾಗ ಇರ್ತಕ್ಕದ್ದಲ್ಲ. ನನ್ನ ಮಕ್ಕಳ ಮದ್ವೆ ನಾ ಮಾಡ್ತೀನಿಲೇ, ನನಗೇನು ಕಷ್ಟ ಆಗತ್ತಂತ ಮಾಡ್ರೇನ? ಹೆಣ್ಮಕ್ಳ ಮದ್ವೆ ನನಗೆ ಗಂಡ ಮಕ್ಳ ಇದ್ದಿದ್ದು ಒಬ್ಬತನ ಮದ್ವೆ ಮಾಡಿ ಹಳೇದಾಗ ಹೋಗೈತಿ. ಏನು ಕರ್ಕೊಂಡು ಹೋಗ್ತೀನಿ ಹುಡುಗಿಯರ್ನ ತಾಳಿ ಕಟ್ಸ್ಕೊಂಡ್ ಕರ್ಕೊಂಡ್ ಬರ್ತೀನಿ. ಬಂಗಾರದಂಗ ಐತಿ ಮನೆತನ, ಬಂಗಾರದಂಗ. ನಾನು ಯಾಕೆ ಹೆದ್ರಲಿ? ಏಯ್ ನಡಿ ಲೇ, ನಿನ್ನ ಮಕ್ಳು ಕರ್ಕೊಂಡು ಹೊಕ್ಕಿ ಏನ್ ತಗೊಳ್ಳೆ ನಿನಗ? ಲವ್ ಹಾಕಕ್ಕಿ ಹೇಳೋದು ಹೊರಗೆ ಹಾಕ. ಏ ಬಾ ಬಾ, ಹೆಂಗ ಮಾಡುನಂತ? ಈ ಮನ್ಯಾಗಿದ್ದ ದಿನಾನು ನರ್ಕ ಅನ್ಭವಿಸಕ್ಕಿಂತ ಎಲ್ಲರ ಹೊರಗೆ ಹೋಗನ್ ಬಾ ನಾವು. ಹೆಂಗ ಭಿಕ್ಷೆ ಬೇಡ್ರ ಆರಾಮಾಗಿರ್ಬೋದು, ಇಂತರ ಕೈಯಾಗಿರೋದಾಗುದಿಲ್ಲವ. ನನಗಂಕ್ರ ಇನ್ ಸಾಧ್ಯ ಇಲ್ಬೇ. ಈಗ ನೀ ನನ್ ಮದ್ವೆ ಮಾಡ್ಬೇಕು, ತಂಗಿ ಮದ್ವೆ ಮಾಡ್ಬೇಕಂತಲ್ಲ, ಇಷ್ಟು ನರಕ ನೀನ್ ಈಗಲೂ ಸಹಿಸ್ಕೊಳಕತ್ತಿರೋದು ಬೇ. ನಮ್ಮ ಹಣೆ ಬರ್ದಾಗ ಇದ್ದಂಗ ಆಗತ್ ಬೇ ಯವ್ವ. ಬಾ ಹೋಗಣ.
ಹೌದ್ ಬೇಯವ್ವ, ಅಕ್ಕ ಕೇಳಕತ್ತಿರೋದ್ ಕರೆ ಐತಿ. ಯಾಕ ಈಗ ಗಂಡ ಸತ್ತರು, ಗಂಡ ಬಿಟ್ಟರು, ಮತ್ತೆ ಏನ ಈ ಪಾಪ ಊರಾಗ ದೇಶ ಕಾಯಕ್ ಹೋಗಿರೋ ಯೋಧರು ಹೆಂಡ್ತ್ಯಾರು ಬಳೆ ಮಾಡೋದಿಲ್ಲ ಮಕ್ಕಳು ಬಂದು ಹಾಕೊಂಡು. ಹಂಗ ಬಾ, ಯಾರ್ದ್ರ ಹೊಲಕ್ಕೂ ಕೂಲಿ ನಾಲಿ ಮಾಡಿದ್ರ ಇಲ್ಲಿ ಈಗೇನು ಈಗೂ ಅದಾಯ್ತು ನಮ್ಮ ಪರಿಸ್ಥಿತಿ. ದುಡ್ಕೊಂಡು ಬರ್ಬೇಕು, ಮನ್ಯಾಗೂ ಮಾಡ್ಬೇಕು. ಅದನ್ನ ಹೊರಗೆ ಮಾಡಂಬ, ಆರಾಮಾಗಿರ್ತೀವಿ. ಇವ್ರ ಕೈಯ ದಿನ ಒಂದ್ಕೂ ಒದಿಸ್ಕೊಂಡು ಒದಿಸ್ಕೊಂಡು ಬಡಿಸ್ಕೊಂಡು ಹಾಕಿದ ಕೂಳ್ ತಿನ್ಕೊಂಡಿರಕ್ಕಿಂತ ನಮ್ಮ ಕೈ ನಮ್ಮ ಬಾಯಿ ಹೆಂಗ ದುಡ್ಕೊಂಡ್ ತಿನ್ನೋನಂತ ಬಾ ಬೇಯವ್ವ, ಬಾ.
ಲಕ್ಷ್ಮಿ ಬಾ, ನಮ್ಮ ಮನೆಗೆ ಹೋಗಂ ಬಾ. ಹೆಂಗ ಗಂಜಿನ ಅಂಬ್ಲಿನ ಒಂದ್ ಹೊತ್ತ ತಿನ್ನಂದ ಆರಾಮಾಗಿರನ. ನಿನಗ್ ನಂದು, ನನಗ್ ನಿಂದು, ಹೆಂಗ ಸಹಾಯದಾಗ ಆರಾಮ್ ಇರ್ಬೋದು ಬಾ. ಬೇಡವ ಯಕ್ಕ, ಬೇಡ. ನಾನು ಎರಡು ಹೆಣ್ಣದವ, ಹೊಡಿಲಿ ಬಡಿಲಿ ಹಿಂಗ ನಾನು ಗಂಡ ಮನೆಗಿದ್ರೆ ನನಗೂ ಒಂದ್ ಮರ್ಯಾದೆ, ನನ್ನ ಮಕ್ಕಳಿಗೂ ಮರ್ಯಾದೆವ. ನಾಳೆ ನನ್ನ ಮಕ್ಕಳಿಗೆ ಗಂಡು ಹುಡುಕು ಮುಂದಾಗ ಅಪ್ಪ ಯಾರಂತ ಕೇಳಿ ಎಲ್ಲಾರು ಅವಮಾನ ಮಾಡ್ತಾರವ. ಬೇಡವ, ನಾವು ಅಲ್ಲವ ಬರುದಿಲ್ಲವ. ನಾನು ನನ್ನ ಮಕ್ಕಳಿಗೆ ತಂದಿಲ್ಲ ನನ್ನ ಹಣೆ ಪಟ್ಟ ಬೇಡವ. ಗಂಡ ಬಿಟ್ಟಕ್ಕಿನ ಹಣೆ ಪಟ್ಟ ನನಗೂ ಬೇಡ ಯಕ್ಕ. ನಾ ಬರಲ್ಲವ, ನಾವು ಅಲ್ಲೇ.
ಏನ ಇರಾಕ್ ಬಿಟ್ಬಿಡ್ತೀನಿ ಅನ್ಕಂಡಿ ಏನ? ಅಷ್ಟ್ ಹೆದರ್ಕಿದ್ದಾಕಿ ನೀನು ಒಪ್ಕೋಬೇಕಿತ್ತ ಮದ್ವಿಗೆ. ಆ ನಾಳೆ ಗಂಡ ಸಿಗದಿಲ್ಲ ಅಂತ ಹೆದರಿಕೆ ಐತಲ್ಲ, ಮತ್ತ ಅದನ್ನ ಇಟ್ಕೊಂಡು ಚಂದಗ ತೆಪ್ಪಗ ಬಾಯಿ ಮುಚ್ಕೊಂಡಿದ್ದಿದ್ರ ಇಷ್ಟರಗಡೆ ಕಿತ್ತನಲ್ಲಿ. ಆ ಅತ್ತಿಯರ, ನಾನೇನ್ ಈಗ್ಲೂ ನಾನ್ ಮದ್ವಿ ಒಪ್ಕೊಳಲ್ರಿ. ನಾನ್ ಮದ್ವಿಗೇನು ಒಪ್ಕೊಳಲ್ಲ, ಆದ್ರೆ ನಾ ಮನಿ ಬಿಟ್ಟು ಹೋಗೋದಿಲ್ರಿ. ನನ್ನ ಮಕ್ಕಳಿಗೆ ಬೇಕು, ತಂದಿ ಬೇಕು. ನಾನಂತೂ ಯಾವ್ದ ಕಾರಣಕ್ಕೆ ಹೋಗಲ್ರಿ. ಈಗಿಷ್ಟು ರಾಜಾರೋಷ ಬಂದ್ ನಮ್ಮ ಮನ್ಯಾಗ ನಿಂತು ನಿನ್ನ ಮೊದ್ಲೇ ಹೆಂಡತಿ ಬಸರದಿನ ಅಂತ ಹೇಳ್ತಾಳ. ಲೋ, ನಿನಗ ಜಾರ್ಸುದಿಬೇಕಲ್ಲೋ, ನಿನಗ ರಾಡೇನ ಒಯ್ದು.
ಯವ್ವೋ ಯವ್ವ, ಯಾಕೆ ಬೇ ಯವ್ವ?
ಕಚ್ಚಿ ಹರಕ್ ನನ್ನ ಮಗನ, ನಿನಗೊಂದಿಟ್ಟು ಈ ಸುಮ್ಮನೆ ಇರಕ್ಕಾಗೋದಿಲ್ಲನಲ್ಲ. ಹೋಗಿ ಹಕ್ಕಿನ ಬಸರು ಮಾಡಿಯಲ್ಲ ನೀನು. ನೀನ್ ಚಂದ ಮಾಡ್ಲಿ, ನೀನು ಅಳುವಾಡ್ಲಿ. ಎದಕ್ಕ ಎದಕ್ಕೆ ಇಷ್ಟು ಹೆದ್ರಕತ್ತಿ ನೀನು? ನಾನೇನ್ ಇರು ಅಂದ್ರ ಬಂದು ಇರೋದಿಲ್ಲ ಮನ್ಯಾಗ. ನನಗೂ ಐತಿ ಪಾಪ ಲಕ್ಷ್ಮವ್ವ, ಅದೇನ್ ಪಾಪ ಮಾಡಿತ್ತೇನ ಅಂತ ಬಾಯ್ ಸತ್ತ ಸಸಿನ ಇಂಥ ಪರಿ ಉರ್ಷಣಕತ್ತೀರಿ ನೀವು. ನಾನೇನ್ ಬಂದು ಇರೋದಿಲ್ಲ ನೋಡು. ನೀವು ಇಷ್ಟು ಅನ್ಯಾಯ ಮಾಡಿದ್ರು ಮನೆ ಬಿಟ್ಟು ಹೋಗಕ್ ತಯಾರಿಲ್ಲ ಅಕ್ಕಿ. ನೀ ಹೋಗ ನೀನು, ನೀ ಹೋ ನೀನು. ಲೇ ಲೋ ಸೀನಾ, ಮೊದ್ಲ ಈಕಿನ ಎಳ್ದಾಕ್, ಮೊದ್ಲ ಹೊರಗೆ ಈಕಿನ ಎಳ್ದಾಕ.
ಹ್ಞೂ ಹ್ಞೂ ತಡಿ, ಹಾಕ್ತೀನಿ.
ಅಲ್ಲೇ ನಿಂದ್ರ ಕಣ್ಸ, ಅಲ್ಲೇ ನಿಂದ್ರ. ಅವು ಹೇಳಿದ ಕೂಡ ಬಂದ್ ಬಿಡ್ತಾನ ಮುಲ್ಲ, ಊರ್ ಮುಲ್ಲ, ಅವನ್ ಲಾಲೆ. ನಿಂದ್ರಲ್ಲೇ. ನಿನಗ್ ಗೊತ್ತೈತಿಲ್ಲ ಯಾರ ಮಗು ಅಂತಂದು? ಏನೆಲ್ಲ ಬಿಡಿಸಿ ಹೇಳ್ಬೇಕನ? ಹೇಳಲ್ಲಿ ಮಗುಗ, ನಂದ ಬೇ ಅದು ಅಂತಂದು. ಗಂಡ್ಸ ಹೌದಿಲ್ಲ ನೀನು? ಎದಿ ತಟ್ಟ ಹೇಳ, ನಂದ ಬೇ ಅದು ಮಗು ಅಂತಂದು.
ಏಯ್, ಮತ್ತೆ ಬಾಯಿಗೆ ಒದ್ದು ಬಿಡ್ತೀನಿ ನಾನು. ನಡಿ ಸುಮ್ನ.
ಥು ನಾಯಿ. ಲೇ ಸಕ್ಕರೆ, ಇಬ್ರು ಮೂರ್ ಕತ್ತಿ ವಯಸ್ಸಾಗೈತಿ, ಲಗ್ನ ಮಾಡ್ಕೊಂಡ್ ಚಂದ ಗಂಡ ಮನೆಗೆ ಬಾಳೆ ಮಾಡೋದ್ ಬಿಟ್ಟು ಕುಂತಾರಿಲ್ಲ ಅವನ್ ಸೆರಗನಾಗ ಯವ್ವ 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 ಅಂತಂದು. ನಿಮ್ಮಂತ ನಾದ್ನೇರಿದ್ರಂದ್ರ ಯಾ ಹೆಣ್ಮಕ್ಳು ಜೀವನ ಮಾಡೋದಿಲ್ಲ. ಯವ್ವ ಹೊರಗೆ ಹಾಕ್ಬಿಡ ಇವ್ರನ್ನ ಅಂತಂದು ಹೇಳಕ್ ಬಂದಾಳ. ನಾಳೆ ನಿಮ್ ಮದುವೆ ಇಟ್ಕೊಂಡು ಹೊರಗೆ ಹಾಕಂತಿರಲ್ಲ, ನಾಚಿಕೆ ಆಗೋದಿಲ್ಲ ನಾಚಿಕೆಗೇಡಿಗಳ. ಸರಿ ಬರಿ ಬಿಡ್ರಿ ಬೋಸುಡ್ಯಾರ. ಓ ಲೋ ಸೀನಾ, ನೀ ಮಾಡೋದು ಒಂದೊಂದು ಅಲ್ಲಲ್ಲೋ, ನೋಡೋದು ಪದ್ಮಿ ಬಂದು ಮನಿವರೆಗೂ ಬಂದು ನಿನ್ನ ಏನ್ ಮಾಡ್ಲ ನಾನು? ಏನ್ ಮಾಡ್ಬೇಕು? ನಮ್ ಬಂಗಾರನ ಕಾಗಿ ಬಂಗಾರ ಐತಲ್ಲ, ನಮ್ ಬಂಗಾರನ ಸರಿ ಇಲ್ಲ, ನಮ್ ಬಂಗಾರದ ಸರಿ ಇಲ್ಲ. ಏನ್ ಮಾಡೋದು ನಾವು? ಥು.
ಯವ್ವ, ಅದು ಅದು ನೆಶದಾಗ ಆಗ್ಬಿಡ್ತು ಬೇ. ಅವತ್ತು ಕುಡ್ದಿದ್ನಲ್ಲ, ನಂಗೆ ಗೊತ್ತಾಗಿಲ್ ಬೇ. ಅದು ನಂದ, ಅದು ಮಗು ಆಕಿ ಹೊಟ್ಟೆಗಿರೋದು.
ಹಳೆ ನಾಚಿಗೇಡಿ, ಊರ್ ನಾಚಿಗೇಡಿ ನನ್ನ ಮಗನ, ನಿನ್ನ ಏನ್ ಹೇಳ ನಾನು? ಲೋ ಲೋಡೋ, ವಯಸ್ಸಿಗೆ ಬಂದ್ರ ಮಗಳದಾಳ ನಿನಗ, ಇನ್ನರ ಬಿಡು ಆ ಬುದ್ಧಿನ. ನಿನ್ನೇನ್ ಹೇಳ ನಾನು?
ಯವ್ವ, ಈಗ ಗೋಲ್ ಬಿಡ್ಬೆ, ಆಗೋಗೈತಿ. ಏನ್ ಮಾಡ್ಲ ನಾನು ಈಗ? ನೀ ಹೆಂಗಂತಿ ಹಂಗ. ಈಗ ಏನ್ ಮಾಡ್ಲ ನಾನು? ಆಕಿಗೆ ಅದು ಯಾವ್ದೋ ಇದು ಕೊಡ್ತಾರಲ್ಲ, ಅದನ್ನ ಕೊಟ್ಟು ಬರ್ಲಾ? ಪಪ್ಪಾಯ ಇದು ಬೀಜ ತಿನ್ಸ್ಬಿಡ್ತೀನಿ ನೋಡ್ಬೇಕಾರೆ ಹೋಗಿ.
ಹ್ಞೂ, ಮೊದ್ಲು ಆ ಕೆಲಸ ಮಾಡು. ಅದು ಹೊಟ್ಟೆಗಿರೋ ಪಿಂಡ ಬರಬಾರ್ದು ಭೂಮಿಗೆ. ಬಂತಂದ್ರ ಗೊತ್ತಲ್ಲ ನಿನಗ? ನಮ್ಮಿಬ್ರಿಗೆ ನಲೋ ಕಂಟ್ಕೋ, ನಮ್ಮಿಬ್ರಿಗೆ ಕಂಟ್ಕೋ. ಮತ್ತೆ ನೀಗಿಲ್ಲ ಇಲ್ಲಿ ಹಳೆಯದೆಲ್ಲ ಅದನ್ನು ವಾಪಸ್ ಹೊರಗೆ ಬರಬತ್ತ. ಆಕಿನ್ ದೂರಿಟ್ಟಿದ್ದು ನಾವೆಲ್ಲ ಅದು ನಾವು ಮಾಡಿದ್ದುಪ ಎಲ್ಲನೂ ವ್ಯರ್ಥ ಆಗುತ್ತಾ. ಮೊದ್ಲು ಆಕಿ ಕೂಸ್ನ ಹೊಟ್ಟೆಯಾಗ ಕಿವುಚಿ ಬಾ ಅದನ್ನ.
ಯವ್ವ, ಅಳಬಾಡ್ರಿ, ನಡ್ರಿ ಒಳ ನಡ್ರಿ, ಒಳಗೊಂಬರ್ರಿ ನಾವು, ಅವ್ರು ಮಾತಾಡಕತ್ತಾರ.
ಯವ್ವ, ನೋಡಿಲ್ಲಿ ಒಳ ಹೋಗ್ತಾರಂತ ಇವ್ರ ತಾಯಿ ಮಕ್ಳು. ಕಳಿಸ್ಬೇ ಅವ್ರನ್ನ ಹೊರಗ ಮನಿ ಬಿಟ್ಟು. ಲೇ, ಏನ ಏ, ಆಕಿ ಬಂದು ಹೇಳಿದ್ಲು, ನಮ್ದೆಲ್ಲಾರ್ದು ಲಕ್ಷ್ಯ ಅಲ್ಲಿಗೆ ಹೋತಂತಂದ್ ಅನ್ಕಂಡ್ರೆ ನೀವು? ಸಾಧ್ಯನ ಇಲ್ಲಿ ನೀವು. ನನಗೆ ಎರಡು ಹೆಣ್ಮಕ್ಳು ನಾಳೆ ಮುಂಜಾನೆ ಬೆಳಗಾರದ್ರ, ನಾಳೆ ಬೆಳಗ್ ಹರಿದ್ರ ಮದುವೆ ಐತಿ. ರಾಣಿ ರಾಣಿ ಇದ್ದಂಗಿರ್ತಾರ ಅವ್ರು. ನಿಮ್ಮಂಗ ನಿಮ್ಮ ಲವ್ ಬಿಡ, ಹೊರ ಕಳಿಸ್ಲಾಕಿನ್ನ ಒಂದ್ ನಾಲ್ಕು ಬಿಟ್ಟು ಕಳ್ಸು.
ಹ್ಞೂ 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 ಯವ್ವ, ಹ್ಞೂ ಆತು ಯವ್ವ, ಬಾ, ಸಾಕು ಬಾ, ಇನ್ನ ಉಪಯೋಗ ಇಲ್ಲ ಬಾ. ದೊಡ್ಡವ್ವ ಹೆಂಗ ದೊಡ್ಡವನ್ ಕರ್ದಾಳಲ್ಲ, ಅಲ್ಲೇ ಹೋಗಂಬಾ, ಹೋಗಂಬಾ ಬೇಯವ್ವ, ಒಮ್ಮೆರ ಬಾ ಬೇಯವ್ವ, ಧೈರ್ಯ ಮಾಡಿ ಬೇಯವ್ವ. ನಮ್ಮ ಮಗ ಅದಿನ್ ಬೇ, ಗಂಡ ಮಗ, ಈಗ ದುಡಿತೀನಿ, ಈ ವಯಸ್ಸಿಗೆ ಏನು ಬೇಕು ಹೇಳು, ಮಾಡ್ಕೊಂಬರ್ತೀನಿ ನಾನು.
ವೀರಣ್ಣ, ನಿನಗೆ ಅರ್ಥ ಆಗುದಿಲ್ಲಪ್ಪ. ಹೆಣ್ಮಕ್ಳನ್ನ ಮನ್ಯಾಗ ಇಟ್ಕೊಳೋದು ಸೆರಗ್ನ ಕಂಡಕ್ಕ ಕೆಂಡ ಕಟ್ಕೊಂಡಂಗಪ್ಪ, ನಿನಗೆ ಗೊತ್ತಾಗುದಿಲ್ಲ ತಮ್ಮ. ತಂದಿಲ್ಲಂದ್ರ ಮಕ್ಕಳು ನೋಡೋ ರೀತಿನ ಬ್ಯಾರೆ ಅಪ್ಪ ಹೆಣ್ಮಕ್ಳನ್ನ. ನಿನಗೆ ಅರ್ಥ ಆಗುದಿಲ್ಲ ವೀರಣ್ಣ, ಬ್ಯಾಡಪ್ಪ ಬ್ಯಾಡ. ನೋಡಿಲ್ಲ ಹೆಂಗ ಇಷ್ಟ ದಿನ ತಡ್ಕೊಂಡಿನಿ, ನಿಮ್ಮ ಅಕ್ಕರ ಮದಿವಾಗ ಅವ್ರಿಗೂ ತಡ್ಕೊಂಡ್ಬಿಡನೆಪ್ಪ, ಪುಣ್ಯ ಬರ್ತ ನಿನಗ.